ಏನು ಮೊನ್ನೆ ಇಪ್ಪತ್ತೆರಡನೇ ತಾರೀಕು ಅಂಬೇಡ್ಕರ್ ವಿಚಾರವಾಗಿ ಏನು ಬಂದು ನಡೀತು ಆವತ್ತು ಒಂದು ನಾನು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ ಏನೋ ನಮ್ಮ ಮಾಜಿ ಸಚಿವರ ವಿರುದ್ಧ ಏನಾದರೂ ನಿಮ್ಮ ಪಾತ್ರ ಏನಾದರೂ ಇದ್ದರೆ ನಮ್ಮ ಲೈಫಲ್ಲಿ ನಿಮಗೆ ನಾವು ಓಟನ್ನು ಮತವನ್ನು ಹಾಕೋದಿಲ್ಲ ಅಂತ ಯಾಕಂದರೆ ನಮಗೆ ಈ ಮತದ ಒಂದು ರೈಟ್ಸ್ ಏನಿದೆ ಅದನ್ನು ಕೊಟ್ಟಿರೋರು ನಮ್ಮ ಬಾಬಾ ಸಾಹೇಬ ಅಂಬೇಡ್ಕರ್ ಅವರು ಒಂದು ಮಾನ ನಷ್ಟ ಮಾಡಿದ ಒಂದು ವ್ಯಕ್ತಿಗಳಿಗೆ ಅವರು ಹೇಳಿರುವಂಥ ಒಂದು ಪ್ರಕಾರನೇ ನಮಗೆ ಮರ್ಯಾದೆ ಇಲ್ಲದೇ ಇರೋ ಕೂಡ ಕಡೆ ನಮ್ಮ ಚಪ್ಪಲಿ ಕೂಡ ಬಿಡಲ್ಲ ಅಂತ ಅಂದಿದ್ದಾರೆ ಅದೇ ಥರ ನಾನು ಕೂಡ ಇವತ್ತು ಇವತ್ತು ಏನು ಹಲವಾರು ಮುಖಂಡರು ನಮ್ಮ ಮುಖಂಡರು ಕಾಲ್ ಮಾಡಿಬಿಟ್ಟು ನನಗೆ ಇವತ್ತು ಅಲ್ಲ ನೀವು ಅವರಿವ್ರ ಮಾತು ಕೇಳಿ ಈ ಥರ ಮಾತಾಡ್ತಾ ಇದ್ದೀರಾ ಅನ್ನೋ ಒಂದು ಮಾತುಗಳನ್ನು ಮಾತಾಡ್ತಾರೆ ದಯವಿಟ್ಟು ಕೇಳಿಸ್ಕೊಳ್ರಿ ನಾನು ಅವರಿವರ ಮಾತು ಕೇಳಿ ಮಾತಾಡುವಷ್ಟು ಅನ್ಎಜುಕೇಟೆಡ್ ಅಲ್ಲ ನಾನು ಓದಿರುವಂಥ ಒಂದು ವ್ಯಕ್ತಿ ಅದೇ ಥರ ವಿಚಾರವಾದಿ ವಿಚಾರವಂತನಾಗಿದ್ದೀನಿ ಬುದ್ಧಿವಂತನಾಗಿದ್ದೀನಿ ವಿಚಾರವನ್ನು ತಿಳ್ಕೊಂಡು ನನ್ನದು ಯಾವುದೇ ಒಂದು ರಾಜಕೀಯ ಲಾಭಿಗೋಸ್ಕರ ನಾನು ಏನೂ ಮಾಡ್ತಾಯಿಲ್ಲ ನನಗೆ ರಾಜಕೀಯಕ್ಕೂ ನನಗೂ ಸಂಬಂಧ ಇಲ್ಲ ನನ್ನ ಎಮೋಷನ್ನು ನನ್ನ ಮೋಟೋ ಒಂದೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯಾಕಂದರೆ ಅವರ ಒಂದು ಇದರಿಂದನೇ ನಾನು ಇವತ್ತು ಬದುಕು ಕಟ್ಕೊಂಡಿದ್ದೀನಿ ಈ ಒಂದು ಸ್ಥಾನದಲ್ಲಿದ್ದೀನಿ ಈ ಒಂದು ಓದನ್ನು ವಿದ್ಯಾಭ್ಯಾಸವನ್ನು ಮಾಡಿರುವಂಥದ್ದು ಅವರ ಒಂದು ರಿಸರ್ವೇಷನಲ್ಲಿ ಆಗಿರೋದ್ರಿಂದ ಅಂಥ ಮಹಾನ್ವರ್ಗೆ ಧಕ್ಕೆ ಬಂದರೆ ನಾನು ಯಾವುದಕ್ಕಾದರೂ ಕೂಡ ಸಿದ್ಧನಾಗಿರ್ತೀನಿ ಆದ್ರಿಂದ ನಮ್ಮ ಮುಖಂಡರೆಲ್ಲರೂ ಕೂಡ ನೀವು ಕಾಂಗ್ರೆಸ್ ಇದರಲ್ಲಿ ಆರೋಗ್ಯ ರಕ್ಷಾ ಸಮಿತಿ ಕಮಿಟಿಯಲ್ಲಿ ಸದಸ್ಯರಾಗಿದ್ದೀರಲ್ಲ ನೀವು ಇದೆಲ್ಲ ಮಾತಾಡೋದು ತಪ್ಪಲ್ವ ಅಂದರೆ ಅಂಬೇಡ್ಕರ್ ವಿಚಾರ ಬಂದರೆ ನನಗೆ ಯಾವುದೇ ಒಂದು ಹುದ್ದೆಯೂ ಬೇಡ ಅಧಿಕಾರನೂ ಬೇಡ ಯಾವ ಸ್ಥಾನಮಾನ ಬೇಡ ನಾನು ಬೇಕಾದರೆ ವಾಲಂಟ್ರಿಯಾಗಿ ನಾನು ಅದಕ್ಕೂ ಕೂಡ ರಾಜೀನಾಮೆ ಕೊಡೋದಕ್ಕೆ ಸಿದ್ಧ ಸಿದ್ಧನಿದ್ದೀನಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ